ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಡೈ ಮೀನು ಸಾಂಬಾರು ಯಾವ ಥರ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಮಲ್ನಾಡ್ ಸ್ಟೈಲಲ್ಲಿ ಮತ್ತು ನಮ್ಮ ಮಂಡಗದ್ದೆ ಸ್ಟೈಲಲ್ಲಿ, ನಮ್ಮ ಮಂಡಗದ್ದೆಯಲ್ಲಿ ಯಾವ ಥರ ಸಾಂಬಾರು ಮಾಡ್ತಾರೆ ಡಿಟ್ಟು ಅದೇ ಥರ ಸೇಮ್ ಆ್ಯಸ್ it is sambar. ಅದು ಯಾವ ಥರ ಮಾಡೋದನ್ನು, ಈ ಸಾಂಬಾರು ಯಾವ ಥರ ಮಾಡೋದನ್ನು ತಿಳ್ಕೊಳ್ಳೋಣ ಬನ್ನಿ. ಇವಾಗ ನಾನು ಇಲ್ಲಿ 2 ಸ್ಪೂನಷ್ಟು ಕಾಳುಮೆಣಸು ತೊಗೊಂಡಿದ್ದೀನಿ, 1.5 ಸ್ಪೂನಷ್ಟು ಜೀರಿಗೆ, 10ರಿಂದ 12 ಕಾಳು ಮೆಂತ್ಯ, ನಾನು 2 ಸ್ಪೂನಷ್ಟು ಧನ್ಯ, 3 ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಈರುಳ್ಳಿ, ನಾನು 3ರಿಂದ 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಹುಣಸೆ ಹುಳಿ. ನಾನು 2 ಹಸಿಮೆಣ್ಸಿನ್ಕಾಯಿನ ಅರ್ಧ ಅರ್ಧ ಸೀಲ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿನ ಒಗ್ಗರಣೆಗೆ ಫ್ರೈ ಮಾಡೋಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ. ನಾವಿವಾಗ ಏನು ಕಾಳುಮೆಣಸು ಜೀರಿಗೆ ಅವೆಲ್ಲ ತೋರಿಸಿದ್ನಲ್ಲ, ಇವಾಗ ಹುರ್ಕೊಳ್ಳೋಣ ಬನ್ನಿ. ಒಂದು ಪ್ಯಾನಿಗೆ 1.5 ಸ್ಪೂನಷ್ಟು ಕಾಳುಮೆಣಸು, 10ರಿಂದ 12 ಕಾಳಷ್ಟು ಮೆಂತ್ಯ ಹುರ್ಕೊಳ್ತಾ ಇದ್ದೀನಿ, 1.5 ಸ್ಪೂನಷ್ಟು ಜೀರಿಗೆ, 2 ಸ್ಪೂನಷ್ಟು ಧನ್ಯ. ಇವೆಲ್ಲ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಇವಾಗ ಏನು ಹುರ್ಕೊಂಡಿದ್ವಿ ಅದನ್ನೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಅರ್ಧ ಈರುಳ್ಳಿ, ಸ್ವಲ್ಪ ಅರಿಶಿನ, ನಾನು 3 ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಳಿ ಹಾಕ್ತಾಯಿದ್ದೀನಿ, ಹುಣಸೆ ಹುಳಿ. ನೀವು ಹುಳಿ ನೋಡಿ ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ಸೇರಿಸ್ಕೋಬೋದು, ನಿಮಗೆ ಹುಳಿ ಬೇಕಾದರೆ ಸೇರಿಸ್ಕೋಬೋದು. ಇವಾಗ ಒಂದು ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ, ಸಾಂಬಾರು ಒಗ್ಗರಣೆಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅರ್ಧ ಈರುಳ್ಳಿ ಏನು ಕಟ್ ಮಾಡಿದ್ದೆ ಅದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಹಾಕೋಕೆ ಹೋಗಬೇಡಿ, ಚೆನ್ನಾಗಾಗಲ್ಲ. ಇವಾಗ ಎಣ್ಣೆ ಏನು ಹಾಕಿದ್ದೆ ಅದು ಈರುಳ್ಳಿ ಏನು ಹಾಕಿದ್ದೆ ಅದು ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಆವಾಗಲೇ ಏನು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಶುಂಠಿನ ಮಸಾಲೆ ಜೊತೆ ರುಬ್ಬಕ್ಕೆ ಹಾಕಿಲ್ಲ, ಟೇಸ್ಟ್ ಬರಲ್ಲ ಅಂತ. ಇಲ್ಲಿ ಒಗ್ಗರಣೆಗೆ ಶುಂಠಿ ಹಾಕ್ತಾಯಿದ್ದೀನಿ, ಯಾಕಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಆಗಲೇ ಏನು ಮಸಾಲೆ ಹುರ್ಕೊಂಡಿದ್ವಿ ಅದು ಏನು ಸಾರಿ ಗ್ರೈಂಡರ್ ಮಾಡ್ಕೊಂಡಿದ್ವಿ ಅದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಹಸಿ ಫ್ಲೇವರ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಸಾಂಬಾರು ವಿತ್ ಗ್ರೇವಿ ಥರ ಮಾಡ್ತಾಯಿರೋದು, ತೀರಾ ತೆಳು ಸಾರು, ನಾವು ನಾರ್ಮಲ್ ಸಾರು ಮಾಡ್ತೀವಲ್ಲ ಆ ಥರ ತಿಳಿ ಸಾರು ಥರ, ಅಂದರೆ ತೆಳ್ಳು ಸಾರು ಮಾಡ್ತಾಯಿಲ್ಲ, ಮೀನು ಸಾರು ಗ್ರೇವಿ ಥರ ಮಾಡ್ತಾಯಿರೋದು. ಇಲ್ಲಿ ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ನೀರು ನೋಡಿ ಒಂದು ಹದ ನೋಡಿ ನೀರು ಸೇರಿಸ್ಕೋಬೇಕು. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕಿ ನೋಡಿ ಮಾಡ್ಕೋಬೇಕು ಗ್ರೇವಿ. ಇಲ್ಲಾಂದರೆ ತುಂಬ ಚೆನ್ನಾಗಿ ತುಂಬ ತೆಳು ಆದರೆ ಚೆನ್ನಾಗಾಗಲ್ಲ. ಸ್ವಲ್ಪನೇ ನೋಡಿ ನೋಡಿ ನೀರು ಹಾಕ್ಕೋಬೇಕು. ಇಲ್ಲಿ ನೋಡಿ ಯಾವ ಥರ ಆಗಿದೆ, ಯಾವ ಥರ ಯಾವ ಹದದಲ್ಲಿದೆ ಅಂತ. ಇವಾಗ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಳಿ ಬೇಕಾದರೆ ನೀವು ಟೇಸ್ಟ್ ನೋಡಿ ಹುಳಿ ಹಾಕ್ಕೋಬೋದು.
ಇಲ್ಲಿ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಇದು ಬೆಂದು ಮತ್ತೆ ಗಟ್ಟಿಯಾಗುತ್ತೆ. ಅದು ಎಲ್ಲ ಒಗ್ಗರಣೆ ಏನು ಮಾಡ್ಕೊಂಡಿರ್ತೀವಿ, ಉಪ್ಪೆಲ್ಲ ಹಾಕಿ ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು ಆ ಸಾಂಬಾರನ್ನ. ಆಮೇಲೆ ನಾವು ಏನು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ವಿ ಅದನ್ನು ಹಾಕಬೇಕು. ಅಡುಗೆನಾದರೂ ಮಾಡ್ಬೋದು, ಈ ಪಾತ್ರೆ ತೊಳೆಯೋಕ್ಕಾಗಲ್ಲ, ನಿಮ್ಮದು ಇದೇ ಪ್ರಾಬ್ಲಮ್ಮ ಅಂತ ಕಮೆಂಟ್ ಮಾಡಿ. ಇವಾಗ ಸಾಂಬಾರೆಲ್ಲ ಕುದ್ದಾಗಿದೆ. ಇವಾಗ ನಾನು ಒಂದೊಂದೇ ಮೀನನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ ಲೋ ಫ್ಲೇಮ್ ಮಾಡಿಕೊಂಡು. ಇಲ್ಲಿ ನೋಡ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. ಕಾಂಡೈ ಮೀನು ಯಾರಾದರೂ ತಿಂದಿದ್ದೀರಾ? ನಾನು ಇದೇ ಫಸ್ಟ್ ಟೈಮ್ ತಿಂತಾ ಇರೋದು, ನಾನು ತಿಂದಿಲ್ಲ. ನೀವು ಇದೇ ಫಸ್ಟ್ ಟೈಮ್ ತಿಂತಾ ಇರೋದಾದರೆ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ನಾನು ಮೀನು ಹಾಕಿ ಈ ಥರ ಯಾಕೆ ಅಂದರೆ ಪಾತ್ರೆ ಅಲ್ಲಾಡಿಸ್ತಾ ಇದ್ದೀನಿ ಅಂದರೆ, ಆ ಮಸಾಲೆ ಏನಿದೆ ಆ ಮಸಾಲೆ ಎಲ್ಲ ಸ್ವಲ್ಪ ಹೀರ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಪಾತ್ರೆನ ಅಲ್ಲಾಡಿಸ್ತಾ ಇದ್ದೀನಿ. ಅದನ್ನು ನಾನು ಆ ಮೀನೆಲ್ಲ ಹಾಕಿ ಒಂದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ಆಮೇಲೆ ಅರಿಶಿಣದ ಎಲೆ ಹಾಕ್ತಾಯಿದ್ದೀನಿ. ಅರಿಶಿಣದ ಎಲೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಮ್ಮ ಮಲ್ನಾಡು ಕಡೆ ಅಂತೂ ಪಕ್ಕ ಹಾಕೇ ಹಾಕ್ತಾರೆ ಇದನ್ನು. ಫ್ಲೇವರ್ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಇಲ್ಲಿ ಹಾಕ್ತಿದ್ದಾರೆ. ಇಲ್ಲಿ ನೋಡಿ ಮೀನೆಲ್ಲ ಬೆಂದಾಗಿದೆ. ಆವಾಗ ನಾನು ಈ ಪಾತ್ರೆ ತಗೊಂಡು ಈ ಥರ ಅಲ್ಲಾಡಿಸ್ತಾ ಇದ್ದೀನಿ. ಯಾಕಂದರೆ ಅದು ಪುಡಿ ಪುಡಿ ಆಗೋದು, ಮೆತ್ತಗಾಗ್ಬಿಡೋದು ಆ ಥರ ಆಗಲ್ಲ. ಈ ಥರ ಬಟ್ಟೆಲಿ ಪಾತ್ರೆ ತಗೊಂಡು ಅಲ್ಲಾಡಿಸಿದ್ರೆ. ಚೌಟು ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಅಲ್ಲಲ್ಲೇ ಪುಡಿ ಆಗೋದು, ಮತ್ತು ಮೀನು ಬೆಂದು ಸಾಫ್ಟ್ ಆಗಿರುತ್ತಲ್ವ, ಪೀಸ್ ಪೀಸ್ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಪಾತ್ರೆನೇ ತಿರ್ಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನಾನಿಲ್ಲಿ ಯಾವುದೇ ಥರ ಕಾಯಿ ಹಾಕಿಲ್ಲ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ಮಸಾಲೆ ಆ ಥರ ಏನೂ ಹಾಕಿಲ್ಲ. ಸಿಂಪಲಾಗಿ ಮಾಡಿರೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನಮ್ಮ ಮಣ್ಣು ಗದ್ದೆಲಂತೂ ಇದೇ ಥರ ಮಾಡೋದು ಸೂಪರಾಗಿರುತ್ತೆ, ತುಂಬಾ ಟೇಸ್ಟಿ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ಥರ ಆಗಿತ್ತು ಅಂತ. ಇಲ್ಲಿ ನೋಡಿ ಈ ಥರ ತಿರ್ಸ್ತಾ ಇದ್ದೀನಿ ನಾನು. ಲೋ ಫ್ಲೇಮಲ್ಲೇ ನಾವು ಏನು ಅರಿಶಿಣದೆಲೆ ಹಾಕಿರ್ತೀವಲ್ಲ, ಲೋ ಫ್ಲೇಮಲ್ಲೇ ಒಂದು ನಿಮಿಷ ಬೇಯಿಸಿದ್ರೆ ಸಾಕು. ನೀವು ಈ ಸಾಂಬಾರು ಮಾಡಿ ಈ ಥರ ಫುಲ್ ಪ್ಲೇಟ್ ಮುಚ್ಚಕ್ಕೆ ಹೋಗಬೇಡಿ, ಯಾಕಂದರೆ ಫುಲ್ಲು ಮೆಲ್ಟ್ ಆಗಿಬಿಡುತ್ತೆ ಸಾಂಬಾರು. ಮತ್ತು ಏನದು ಹಸಿ ಫ್ಲೇವರ್ ಇರುತ್ತೆ, ಅದು ಹೋಗಲ್ಲ ಮೀನಿಂದು. ಈ ಥರ ಪ್ಲೇಟ್ ಫುಲ್ ಕ್ಲೋಸ್ ಮಾಡಿ ಅರ್ಧ ಓಪನ್ ಮಾಡಬೇಕು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಫುಲ್ ಕ್ಲೋಸ್ ಮಾಡಿ ಮತ್ತು ಅರ್ಧ ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ನಾನು ಇವಾಗ ಊಟ ಬಡಿಸ್ತಾ ಇದ್ದೀನಿ ನಮ್ಮ ಮನೆಯವರಿಗೆ. ಯಾವ ಥರ ಆಗಿದೆ ಸಾಂಬಾರು ಅನ್ನೋದನ್ನು ನೀವೇ ನೋಡ್ಬೋದು ಇಲ್ಲಿ.
ತುಂಬ ಚೆನ್ನಾಗಿದೆ ಅಲ್ವಾ? ಈ ರೆಸಿಪಿ ಯಾರಿಗಾದರೂ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನನ್ನ ವೀಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಏಳು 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 ಮಗುವೆ ಸ್ಕೂಲಿಗೆ ಹೋಗಬೇಕು.
ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನನ್ನ ವೀಡಿಯೋ ಯಾವ ಥರ ಬಂದಿದೆ ಅನ್ನೋದನ್ನು ನನಗೆ ಗೊತ್ತಾಗುತ್ತೆ. Thank you all.
ಏಳು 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 ಮಗುವೆ ಹಕ್ಕಿ ಬಂತು ನೋಡು.
ಸ್ಕೂಲಿಗೆ ಹೋಗಬೇಕು.